ಮಹಾದೇವ ಶ್ರೀ ಗುರು ದೊಡ್ಡಬಸವೇಶ್ವರ ಮಹಾರಾಜ ಕಿ, ವರಗುರು ಚರಂತೇಶ್ವರ ಮಹಾರಾಜ ಕಿ, ರಾಜರಾಜೇಶ್ವರಿ ಮಾತಾ ಕಿ. ಶ್ರೀ ಗುರು ಶ್ರೀಮಠದ ಒಡೆಯರಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳ ಶ್ರೀ ಚರಣಕ್ಕೆ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ ಪೂಜ್ಯರನ್ನ ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷನವರು ವೇದಿಕೆ ಬರಬೇಕು. ಅದೇ ರೀತಿ ಹೂವಿನ ಹಡಗಲಿಯ ಮಹಾ ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಯುತ ಓದೋ ಗಂಗಪ್ಪನವರು ಕೂಡ ವೇದಿಕೆ ಬರಬೇಕಾಗಿ ಆ ಮಾನ್ಯರು ಕೂಡ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಹಾಗೂ ಈ ಒಂದು ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಶ್ರೀಮಠದ ಎಲ್ಲ ಸದ್ಭಕ್ತರನ್ನ, ಗಣ್ಯಮಾನ್ಯರನ್ನ, ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಆ ಮಹಾಸದ್ಭಕ್ತರನ್ನು ಕೂಡ ಈ ಒಂದು ವಿಶೇಷವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವದ ಒಂದು ಪೂರ್ವಭಾವಿ ಸಭೆಗೆ ನಾನೆಲ್ಲರೂ ಕೂಡ ತಮ್ಮೆಲ್ಲರನ್ನೂ ಕೂಡ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ನಾನು ಪ್ರಾರಂಭಿಸ್ತೇನೆ. ತಾಲೂಕು ಗ್ಯಾರಂಟಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗುರುಬಸವರಾಜಣ್ಣವರು ಅವರು ಕೂಡ ವೇದಿಕೆ ಬರಬೇಕಾಗಿ ನಾನು ಈ ಕಾರ್ಯಕ್ರಮಕ್ಕೆ ನಾನು ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀಯುತ ಕಾಲುವೆ ಹನುಮಂತಪ್ಪಣ್ಣವರು ಈ ಮಾನ್ಯರು ಕೂಡ ವೇದಿಕೆ ಬರಬೇಕಾಗಿ ನಾನು ಅವರನ್ನ ಭಕ್ತಿಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಗುರುದೊಡ್ಡ ಬಸವೇಶ್ವರ ಪೊರೆಯು ನೀ ನಿರಂತರ, ಚರಂತೇಶ್ವರ ಗುರು ಮಹೇಶ್ವರ, ಬಸವೇಶ್ವರ ಗುರುದೊಡ್ಡ ಬಸವೇಶ್ವರ ಪೊರೆಯು ನೀ ನಿರಂತರ, ಚರಂತೇಶ್ವರ ಗುರು ಮಹೇಶ್ವರ, ಬಸವೇಶ್ವರ ನಿನ್ನಯ ನಾಮದ ಬಲಬದು ಯಮಗೆ, ನಿಮ್ಮಯ ದರುಶನ ಪಾವನವೇ ಮಗೆ, ನಿನ್ನಯ ನಾಮದ ಬಲಬದು ಯಮಗೆ, ನಿಮ್ಮಯ ದರುಶನ ಪಾವನವೇ ಮಗೆ, ನಿನ್ನಯ ಆಗಮ ಜಗಕದು ಪಾವನ, ನಿನ್ನಯ ಆಗಮ ಜಗಕದು ಪಾವನ, ನಿನ್ನಯ ವಾಣಿ ಶುಭವಾಣಿ, ನಿನ್ನ ಹೊರತು ನಮಗನ್ಯರಿಲ್ಲ ನೀ ನೋಡು ಇಂದು ಜಗದಿ, ಬಸವೇಶ್ವರ ಗುರುದೊಡ್ಡ ಬಸವೇಶ್ವರ ಪೊರೆಯು ನೀ ನಿರಂತರ, ಚರಂತೇಶ್ವರ ಗುರು ಮಹೇಶ್ವರ, ಬಸವೇಶ್ವರ ಜಗದಿಗದಿಕನೋ ತಾರಕನು ಜಗದ ಜೀವಿಗೆ ಒಳಿತವ ಬಯಸುವನು, ಜಗದಿಗದಿಕನು ಜಗದೋದ್ಧಾರಕನು ಜಗದ ಜೀವಿಗೆ ಜಂಗಮ ರೂಪದಿ ಜಗದೊಳು ಮೆರೆಯುತ ನಿಂತವನೇ, ಜಗದೊಳು ಮೆರೆಯುತ ನಿಂತವನೇ. ಜಗದ ಜೀವಿಗಳ ಕರ್ಮವ ಕಳೆದು ಧರ್ಮದ ಹಾದಿಯ ಮರ್ಮವ ತೋರುವ, ಜಗದ ಜೀವಿಗಳ ಕರ್ಮವ ಕಳೆದು ಧರ್ಮದ ಹಾದಿಯ ಮರ್ಮವ ತೋರುವ ಬಸವೇಶ್ವರ ಗುರು ದೊಡ್ಡ ಬಸವೇಶ್ವರ, ಪೊರೆಯೊಣಿ ನಿರಂತರ ಚರಂತೇಶ್ವರ ಗುರು ಮಹೇಶ್ವರ ಬಸವೇಶ್ವರ. ಪರಮ ಪವಿತ್ರನೋ ಪರಶಿವತಾನು ಪರ ಶಿವಶಕ್ತಿಯ ಸಾಕ್ಷಾತ್ಕಾರಕನು, ಪರಮ ಪವಿತ್ರನೋ ಪರಶಿವತಾನು ಪರ ಶಿವಶಕ್ತಿಯ ಸಾಕ್ಷಾತ್ಕಾರ. ಹತ್ತು ಹಲವಾರು ವೈವಿಧ್ಯಮಯ ಕಾರ್ಯಕ್ರಮಗಳೊಳಗೊಂಡ ಶ್ರೀ ನಂದಿ ಪಾವನ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತ ಶ್ರೀಮಠದ ಒಡೆಯರಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳ ಶ್ರೀ ಶರಣಕ್ಕೆ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳನ್ನ ಸಮರ್ಪಣೆ ಮಾಡುತ್ತಾ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಪೂಜ್ಯರನ್ನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ, ಮಹಾದಾನಿಗಳು ಈ ಪೂರ್ವ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಅದೇ ರೀತಿ ಆತ್ಮೀಯರು ಶ್ರೀಮಠದ
ದೊಡ್ಡ ಬಸವೇಶ್ವರ ಸ್ವಾಮಿಗೆ ನಮಸ್ಕರಿಸುತ್ತಾ, ಗುರು ಚರಂತಾರ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಶ್ರೀ ಶ್ರೀ ಮಹೇಶ್ವರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಸುತ್ತಮುತ್ತಲಿನಿಂದ ಬಂದಂಥ ಎಲ್ಲ ಜನ ಭಕ್ತರೇ, ಹಾಗೂ ಸಂಘ ಸಂಸ್ಥೆಗಳಿಂದ ಬಂದಂಥ ಎಲ್ಲ ಮಹಾಜನತೆ, ಅವರೆಲ್ಲರಿಗೂ ಸ್ವಾಗತ ಕೋರುತ್ತಾ ನಮಸ್ಕಾರ ತಿಳಿಸ್ತೇನೆ. ಜಾತ್ರಾ ಮಹೋತ್ಸವದ ಪೂರ್ವ ಸಮಯದಲ್ಲಿ ಮಾತಾಡಲಿಕ್ಕೆ ನಮ್ಮ ಗುರುಬಸವರಾಜ್ ಅವರು ಹೇಳಿದ್ವಿ, ಅವರು ಸವಿಸ್ತಾರವಾಗಿ ಮಾತಾಡ್ತಿದ್ರು. ಅವ್ರು ವೇದಿಕೆ ಹಂಚಿನ ನಮಗೆ ಸ್ವಲ್ಪ ತೊಂದರೆ ಆಗುತ್ತೆ. ಸಣ್ಣ ಪುಟ್ಟ ತಪ್ಪುಗಳ ತಾವೆಲ್ಲ ದಯಮಾಡಿ ಕ್ಷಮಿಸಬೇಕು. ಪ್ರತಿ ವರ್ಷದಂತೆ ಸಾಮೂಹಿಕ ಮದುವೆ, ಆದರ್ಶ ಸಾಮೂಹಿಕ ಮದುವೆ, ಜಾತ್ರಾ ಮಹೋತ್ಸವ, ಹಳ್ಳಿ ಬಂಡಿ ಸಮಾವೇಶ ಮತ್ತು ಎಲ್ಲ ಕಾರ್ಯಕ್ರಮಗಳು ಈ ಕ್ಷೇತ್ರದಲ್ಲಿ ಸಾಮೂಹಿಕವಾಗಿ ನಡೀತಾ ಇದ್ದಾವೆ. ಇದಕ್ಕೆ ತಾವೆಲ್ಲರೂ ಭಕ್ತಿಯಿಂದ ತಮ್ಮ ಸೇವೆ ಸಲ್ಲಿಸ್ತಾ ತನು ಮನ ಇಲ್ಲಿವರೆಗೆ ಸೇವೆ ಸಲ್ಲಿಸ್ತಾ ಬಂದಿರಿ. ಇದ್ರ ಜೊತೆಗೆ ಜನಪ್ರಿಯ ಶಾಸಕರಾದ ನೇಮರಾಜ್ ನಾಯಕ್ ಅವರು ಹಿಂದಿನ ವರ್ಷ ಈ ವರ್ಷ ಕೂಡ ತಾಳೆಯನ್ನು ಸ್ವಇಚ್ಛೆಯಿಂದ ಕೊಡ್ತೇವೆ ಅಂತ ಘೋಷಣೆ ಮಾಡಿದ್ದಾರೆ. ಹೈರವನಹಳ್ಳಿಯಿಂದ ವರ್ತಕರೆಲ್ಲರೂ ನಮ್ಮ ಸಾಮೂಹಿಕ ಮದುವೆಗಾಗಿ ಅಕ್ಕಿ, ಬೆಲ್ಲ, ಬೇಳೆ ಬೆಲ್ಲವನ್ನು ಸಾಮೂಹಿಕವಾಗಿ ನಮಗೆಲ್ಲರಿಗೂ ಸೇವೆ ಸಲ್ಲಿಸ್ತಾರೆ. ಅದ್ರ ಜೊತೆಗೆ ಕಂಪ್ನಿಯಿಂದ ಪ್ರತಿ ವರ್ಷ ನೂರಿಂದ ನೂರ ಇಪ್ಪತ್ತು ಪ್ಯಾಕೆಟ್ ಅಕ್ಕಿಯನ್ನು ಅಲ್ಲಿ ದಾನಿಗಳೆಲ್ಲ ನಮ್ಮ ಈ ಮಠಕ್ಕೆ ಸಲ್ಲಿಸ್ತಾರೆ.
ಕೆಲವು ಸಣ್ಣ ಪುಟ್ಟ ಇಲ್ಲಿ ಆಗುವುಗಳಾದಾಗ ಅವೆಲ್ಲವೂ ಸರಿಪಡಿಸಲಿಕ್ಕಾಗಿ ತಮ್ಮೆಲ್ಲರನ್ನೂ ಈಗ ಆಹ್ವಾನ ಮಾಡಿದ್ದೇವೆ ಈ, ಈ ಸಭೆಗೆ. ಜಾತ್ರಾ ಮಹೋತ್ಸವ ನಾವು ಏನು ಸಾಮೂಹಿಕ ಮದುವೆ ಮಾಡ್ತಲ್ಲ, ಅವಾಗ ಪ್ರಸಾದ ವ್ಯವಸ್ಥೆ ಸ್ವಲ್ಪ ಅಸ್ತವ್ಯಸ್ತ ಆದಾಗ ಅದನ್ನು ಸರಿಪಡಿಸ್ಲಿಕ್ಕಾಗಿ ಕೆಲವು ಸಣ್ಣ ಪುಟ್ಟ ಮಾರ್ಪಾಡುಗಳು ಏನಾದ್ರು ಇದ್ರೆ ತಮಗೆ ತಮ್ಮ ತಲೆಗಿದ್ದದ್ದು ಯಾವ ನಮಗೆ ತಿಳಿಸಿದ್ರೆ ನಾವು ಆದಷ್ಟು ಅದನ್ನು ಪರಿಹಾರ ಹುಡುಕೊಂಡು ಅದರಂತೆ ಮುಂದುವರಿಯಕ್ಕೆ ಪ್ರಯತ್ನ ಮಾಡ್ತೀವಿ. ಉಳಿದ ಎಲ್ಲ ಕಾರ್ಯಕ್ರಮಗಳು ತಮಗೆ ತಿಳಿದವು. ಎಲ್ಲ ಯಾಕಂದ್ರೆ ಇಪ್ಪತ್ತೈದು ವರ್ಷದಿಂದ ನಡ್ಕೊಂತ ಬಂದಂಥ, ನಲವತ್ತೆರಡು ವರ್ಷದಿಂದ ನಡ್ಕೊಂತ ಬಂದಂಥ ಇದು ಮದುವೆ ಅಲ್ಲ ಜಾತ್ರೆ. ಸಾಮೂಹಿಕ ಮದುವೆ ಇತ್ತಿತ್ತಲಾಗಿ ನಾವು ಅಜ್ಜರ ಆಶೀರ್ವಾದ ತಗೊಂಡು ನಾವು ಬಹಳ ಅದಕ್ಕೆ ಹೋರಾಟ ಮಾಡಿ ಸಾಮೂಹಿಕ ಮದುವೆ ಮಾಡಿ ಕೆಲವು ಇದಕ್ಕೆ ವಿರೋಧ ಮಾಡ್ತಾರೆ ಹಳ್ಳಿ ಜನ. ಕಾರಣ ಏನಂದ್ರೆ, ನೀವು ಸಾಮೂಹಿಕ ಮದುವೆ ಮಾಡೋದ್ರಿಂದ ನಮ್ಮಲ್ಲಿ ಲೇಬರ್ ಸಿಗ್ಲಾರ್ದಂಗೆ ಆಗ್ಬಿಡ್ರಪ್ಪ, ಯಾವ ಖರ್ಚು ಕಂದ ಇಲ್ದಂಗೆ ಮದುವೆ ಮಾಡ್ಕೊಟ್ಬಿಡ್ತಾರೆ, ಅದಕ್ಕೆ ನಮಗೆ ತೊಂದರೆ ಆಕತ್ತಂತ ಸುಮ್ಮನೆ ಆಡು ಭಾಷೆ ಜನರಲ್ ಆಗಿ ಮಾತಾಡ್ತಾರೆ ಕೆಲವರೆಲ್ಲ. ಯಾಕೆ ಕಷ್ಟ ಸುಖ ಅವ್ರಿಗೆ ಗೊತ್ತಾದ್ರೆ ಇದಾಗತ್ತೆ. ನೀವೆಲ್ಲ ಒಂದೊಂದು ಮಟ್ಟದಿಂದ ಇಪ್ಪತ್ತು ಮೂವತ್ತು ನಲವತ್ತು ಮದುವೆ ಮಾಡೋದ್ರಿಂದ ಹೊರೆ ಕಮ್ಮಿ ಆಗ್ಬಿಡ್ತೈತೆ. ಅವ್ರು ಯಾರು ನಮ್ಮ ಮಾತು ಕೇಳಾರ್ದಂಗೆ ನಮ್ಮ ಕೆಲಸ ಕಾರ್ಯಗಳು ನಿಲ್ತವನ್ನ ಅಭಿಪ್ರಾಯಗಳು ನಮ್ಗೆ ಜನರಲ್ ಆಗಿ ನಮ್ಮ ಎದುರು ಮಾತಾಡ್ತಾರೆ ಅಜ್ಜರಿಗೆಲ್ಲ ಎಲ್ಲವೂ. ಇದಕ್ಕೆ ಸಾಮಾನ್ಯ ಮತ್ತು ಸಣ್ಣ ಪುಟ್ಟ ಕಾರ್ಯಕ್ರಮ ನಡೆದಾಗ ಹಿಂಸೆಗಳು ಅಥವಾ ನಿಂದನೆಗಳು ಬಂದೇ ಇರ್ತಾವೆ, ಬರ್ಲಾರ್ದಂಗೆ ಯಾವ ಇರಲ್ಲ. ಅವೆಲ್ಲವನ್ನು ನಿಭಾಯಿಸಂತ ಈ ನಂದಿಪುರ ಪುಣ್ಯಕ್ಷೇತ್ರದಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ನಿಮ್ಮೆಲ್ಲ ಭಕ್ತಿಯಿಂದ ಭಕ್ತರಿಂದ ಅವರಿಗೆ ನಾಲ್ಕೈದು ಪ್ರಶಸ್ತಿಗಳು ಬಂದವು. ಆರ್ಟಿಕಲ್ ಅಗ್ರಿಕಲ್ಚರ್ಲಿಂದ, ಆಮೇಲೆ ಥೈಲ್ಯಾಂಡ್ ಹೋದಾಗ ಅಲ್ಲಿ ಪ್ರಶಸ್ತಿ ಸಿಕ್ಕವು. ಎಲ್ಲವೂ ಅದರ ಕಾರ್ಯಕ್ರಮ. ಅವ್ರು ಮುನ್ನೂರ ಅರವತ್ತೈದು ದಿನ ಕನಿಷ್ಠ ಒಂದ್ ದಿವ್ಸಕ್ಕೆ ಮುನ್ನೂರು ಕಿಲೋಮೀಟರ್ ಅವರೇಜ್ ಅಂತ ಅವರು ಜನರ ಬಳಿ ಸುತ್ತಾಕಿ ಜನರ ಸಂಪರ್ಕದಾಗದಾರ. ಅವ್ರ ಶ್ರಮ ನಾವು ಇಲ್ಲಿ ಯಾರಿಗೆ ಸದ್ಯ ಅವರಷ್ಟು ಹೋರಾಟ ಮಾಡೋ ಶಕ್ತಿ ನಮ್ಗೆ ಯಾರಿಗಿಲ್ಲ ಇಲ್ಲ. ಆ ಟೈಪ್ ಅಜ್ಜರು ಹಗಲಿ ರಾತ್ರಿ ಕೂಡ ನಿದ್ರೆ ಇಲ್ಲಾರ್ದಂಗೆ, ಡ್ರೈವರ್ ಇಲ್ಲ ಅಂದ್ರೂ ಕೂಡ ತಾವೇ ಡ್ರೈವ್ ಮಾಡ್ಕೊಂಡು ಜನರ ಸೇವೆ ಮಾಡ್ತಾ ಇದಾರೆ. ಅವ್ರಿಗೆ ನಾವು ಇನ್ನಿಷ್ಟು ಸ್ಫೂರ್ತಿದಾಯಕವಾಗಿ ಎಲ್ಲರೂ ಸೇವೆ ಸಲ್ಲಿಸ್ತಾ ಅವ್ರಿಗೆ ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, ನಮಸ್ಕಾರ.
ಚಂದ್ರಣ್ಣವರು, ನಮ್ಮ ಬನ್ನಿಗೋಳ ವೆಂಕಣ್ಣವರು ಅದಕ್ಕೆ ಸಾಥ್ ಕೊಡಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ. ಎರಡ್ ಸಾವಿರದ ಇಪ್ಪತ್ತಾರರ ಈ ನಾಡಿನ ಎಲ್ಲ ಭಕ್ತರ ಆಗಿರ್ತಕ್ಕಂಥ ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಯುತ ಓದ ಗಂಗಪ್ಪನವರಿಗೂ, ಬನ್ನಿಗೋಳ ವೆಂಕಣ್ಣವರಿಗೂ, ಶ್ರೀಯುತ ಕನ್ನಡ ಚಂದ್ರನವರಿಗೂ ತುಂಬ ಹೃದಯ ಧನ್ಯವಾದಗಳು. ಅವರು ಶ್ರೀಯುತ ರಾಮನಾಯಕ್ ಸರ್ ಅವರು, ಶ್ರೀಯುತ ಗುರುಬಸವರಾಜ್ ಅವರು ಗ್ಯಾರಂಟಿ ಯೋಜನೆ ಅಧ್ಯಕ್ಷರು, ಅದೇ ರೀತಿ ನಮ್ಮ ಸುಭಾಷ್ ಅಣ್ಣರು ಕೂಡ ಬರಬೇಕು. ಅವರು ಬಂದು ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಶ್ರೀ ಗುರು ದೊಡ್ಡ ಬಸವೇಶ್ವರ ನಲವತ್ತೆರಡನೇ ಜಾತ್ರಾ ಮಹೋತ್ಸವದ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆಗೊಳಿಸಬೇಕಾಗಿ ವಿನಂತಿ ಮಾಡಿಕೊಳ್ತೀವಿ. ಅಲ್ಲಿ ನಡೆಯುವಂತ ಎಲ್ಲ ಕಾರ್ಯಕ್ರಮದ ವಿವರಗಳು ಆ ಪತ್ರಿಕೆಯಲ್ಲಿ ಮೂಡಿ ಬರುತ್ತದೆ. ಆ ಒಂದು ಪತ್ರಿಕೆಯನ್ನು ಬಿಡುಗಡೆಸಬೇಕಾಗಿ ಶ್ರೀಯುತ ಅಕ್ಕಿ ತೋಟೇಶ್ ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀವಿ. ಶ್ರೀಯುತ ಗುರುಬಸವರಾಜ್ ಅವರ ಒಂದು ಪೂರ್ವ ಸಭೆಗೆ.